ಬೈಲಹೊಂಗಲದಲ್ಲಿ ನರೇಗಾ ನಡಿಗೆ ಗ್ರಾಮದ ಕಡೆಗೆ ಅಭಿಯಾನ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಗ್ರಾಮ ಪಂಚಾಯತ್ ಹೊಳಿಹೊಸೂರ ವ್ಯಾಪ್ತಿಯ ಕುರಗುಂದದಲ್ಲಿ ವಲಸೆ ಯಾಕ್ರಿ ಇದ್ದೂರಲ್ಲೇ ಉದ್ಯೋಗ ಖಾತ್ರಿ ಎಂದು ಹಾಗೂ ಉದ್ಯೋಗ ಖಾತ್ರಿ ದುಡಿಮೆಯ ಖಾತ್ರಿ ಅಭಿಯಾನದ ಅಂಗವಾಗಿ ರೋಜ್ಗಾರ್ ದಿವಸ್ ಪ್ರಯುಕ್ತ ನರೇಗಾ ನಡಿಗೆ ಗ್ರಾಮದ ಕಡೆಗೆ ಎಂಬ ವಿನೂತನ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆಶಾ ಆರ್ ಚಾಲನೆ ನೀಡಿದರು. ತಾಲೂಕಿನ ಐಇಸಿ ಸಂಯೋಜಕ ಎಸ್ ವಿ ಹಿರೇಮಠ್ ಮತ್ತು ಆಡಳಿತ ಸಹಾಯಕಿ ಭಾರತಿ ದೊಡ್ಡಗೌಡರ ನೇತೃತ್ವದಲ್ಲಿ ತಾಲೂಕಿನೆಲ್ಲ ಹನ್ನೆರಡು ಜನ ಬೇರಪೂಟ್ ಟೆಕ್ನಿಷಿಯನ್ಗಳು ಮತ್ತು ಎಲ್ಲ ಇಪ್ಪತ್ತೊಂದು ಗ್ರಾಮ ಕಾಯಕ ಮಿತ್ರರ ಜೊತೆಯಲ್ಲಿ ಗ್ರಾಮದ ಪ್ರತಿ ಮನೆ ಮನೆಗೆ ಭೇಟಿ ನೀಡಿ ಒಂದು ಕುಟುಂಬಕ್ಕೆ ಆರ್ಥಿಕ ವರ್ಷಕ್ಕೆ ಕಡಿಮೆ ಇಲ್ಲದಂತೆ ನೂರು ದಿನಗಳವರೆಗೆ ಕೆಲಸ ದೊರೆಯುತ್ತದೆ ಮತ್ತು ವೈಯಕ್ತಿಕ ಕೆಲಸಗಳನ್ನು ಸಹ ಈ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಾಡಿಕೊಳ್ಳಲು ಅವಕಾಶವಿದೆ ಎಂದು ತಿಳಿಸಲಾಯಿತು. ನಂತರ ಜಾಬ್ ಕಾರ್ಡ್ ತಿದ್ದುಪಡಿ, ಹೊಸ ಜಾಬ್ ಕಾರ್ಡ್ ಮಾಡಿಸುವವರ ಹಾಗೂ ಕೆಲಸಕ್ಕೆ ಬರುವವರ ಕೂಲಿಕಾರರಿಂದ ನಮೂನೆ ಆರರಲ್ಲಿ ಬೇಡಿಕೆಯನ್ನು ತೆಗೆದುಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಗ್ರಾಮದಲ್ಲಿ ಮಹಿಳಾ ಸಹಭಾಗಿತ್ವ ಹೆಚ್ಚಿಸುವುದು, ವಲಸೆ ತಡೆ ಹಿಡಿಯುವುದು, ಯುವಕರು, ಹಿರಿಯ ನಾಗರಿಕರು ಮತ್ತು ವಿಶೇಷ ಚೇತನರಿಗೆ ಉದ್ಯೋಗ ಖಾತ್ರಿ ಕೆಲಸಕ್ಕೆ ಬರುವಂತೆ ಪ್ರೇರೇಪಣೆ ನೀಡುವುದಾಗಿತ್ತು.
ಹಾಂ, ನೀವು ಬಂದು ಬರಲಿಲ್ಲ ಅಂದ್ರೂ ನಿಮ್ಗೆ ಬದು ನಿರ್ಮಾಣ, ಕೃಷಿ ಹೊಂಡ ಒಮ್ಮೆ ಇವು ಇರ್ತಾವ್ರಿ, ದನ ಶೆಡ್ಡ ಮಾಡ್ಕೋರಿ, ಏನಾರು ಮಾಡ್ಕೋರಿ.
ವೈಯಕ್ತಿಕ ಕಾಮಗಾರಿಗಳು ಮಾಡ್ಕೊಳಕ್ ಅವಕಾಶ ಐತಿ. ಓಣ್ಯಾಗೆಲ್ಲ ಮಾಡ್ಕೋಬಹುದು, ದನ ಶೆಡ್ ಮಾಡ್ಕೋಬಹುದು.
ಅವ್ನು ಮಾಡ್ಕೋತಾವ ಅಂದ್ರೆ ನಿಮ್ಗೆ ಜಾಬ್ ಕಾರ್ಡ್ ಬೇಕಾರೆ. ಹಾಂ, ನಿಮ್ಮ ಯಜಮಾನ್ರಿಗೆ ಹೇಳ್ರಿ. ಈಗ ಹೊಲ್ದಾಗ ಹನ್ನೆರಡು ತಿಂಗಳಂತೂ ಕೆಲಸ ಇರಂಗಿಲ್ಲ ರೀ. ಒಂದು ಮೂರು ತಿಂಗಳು ಬಂದ್ರೆ ಮತ್ತೆ ನಿಮ್ಗೆ ಆರ್ಥಿಕ ಇದು ಇರ್ತದಲ್ಲ, ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಬರ್ತೈತೆ ರೀ. ಡೈಲಿ ಒಂದು ದಿನಕ್ಕೆ ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಐತಿ.
ನಾವು ರೈತ್ರಿಗೆ ಕೆಲಸ ಕೊಡ್ತೇವೆ.
ಹಾಂ, ಬರ್ರಿ. ಇಲ್ಲೇನೇನು ಭಾಳ ಕೆಲಸ ಮಾಡೋದಿರಲ್ಲ, ಹೊಲ್ದಾಗ ಹೆಂಗೆ ಮಾಡ್ತಾರಲ್ಲ ಹಂಗೇನು ಇರೋದಿಲ್ಲ. ಸ್ವಲ್ಪ ಬಂದು ನೀವು ಗಂಡ ಹೆಂಡ್ತಿ ಬಂದು ಕುಂತು ಹೋದ್ರೆ.
ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಪಗಾರ ಕೊಡತ್ತೀವಿ ಈಗ ಸದ್ಯ. ಈಗ ರೈತರ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಎರಡು ನೂರು ಕೊಡ್ತಾರೆ, ಎರಡು ನೂರು ಕೊಡ್ತಾರೆ. ಆ ರೈತರ ಕೆಲ್ಸಕ್ಕೂ ಹೋಗ್ರಿ, ನಾ ಬೇಡ ಅನ್ನಲ್ಲ. ಈ ಉಳಿದ ಟೈಮ್ದಾಗಾರ ವಾರದಾಗ ಒಂದು ಎರಡು ಮೂರು ದಿವಸ ಇಲ್ಲಿ ಬರೋಕ್ಕಾಗಲ್ವಾ?